ಏನಿವತ್ತು 30 ವರ್ಷ ನಮ್ಮ ಹಾಸನ ಜಿಲ್ಲೆಯಲ್ಲಿ ಏನ್ ರಾಜಕೀಯ ಮಾಡ್ಕೊಂಡು ಇಷ್ಟಿಂತಾಗ ಏನು ನಮ್ಮ ಅವ್ಯವಹಾರ ಮಾಡಿ ನಮ್ಮ ಓಟನ್ನ ತಗೊಂಡೋಗಿ, ಅದಕ್ಕೆ ಇವತ್ತು ಹಾಸನ ಜಿಲ್ಲೆ ಜನತೆಗೆ ನಾನು ಫಸ್ಟು ಕೃತಜ್ಞತೆ ಸಲ್ಲಿಸ್ತೇನೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಈ ತರ ತಕ್ಕ ಪಾಠ ಕಲ್ಸಿದ್ದಾರೆ ಅಂದ್ರೆ ಇವತ್ತು ಯಾವ ದುಡ್ಡು, ಯಾವ ಎಣ್ಣೆ ಬಾಡು ಏನು ಉಳಿದಿಲ್ಲ. ಈ ಸಲ ಜನ ತಕ್ಕ ಪಾಠ ಕಲ್ಸಿದ್ದಾರೆ. 30 ವರ್ಷದಿಂದ ಒಬ್ಬ ಅವ್ಯವ್ಯಾಕಿ ಸಂಸದ, ಒಬ್ಬ ಗೌರ್ಮೆಂಟ್ ಆಫೀಸ್ ಕೊಟ್ಟು, ಡೀಸೆಲ್ ಕೊಟ್ಟು, ಪೆಟ್ರೋಲ್ ಕೊಟ್ಟು 5 ವರ್ಷ ಅವ್ರು ಹೋಗಿ ಸಂಸದ ಭವನ ಉಪಯೋಗಿಸ್ಕೊಂಡು ಬಡವರ ಹೆಣ್ಣು ಮಕ್ಕಳನ್ನ ಅದು ಹೇಳಕ್ ಅಸಹ್ಯ ಆಗುತ್ತೆ. ಆ ಮಟ್ಟಿಗೆ ನಮ್ ದುಡ್ಡನ್ನ ಅದನ್ನ ಏನು ಇವತ್ತು ಕಸ್ಟಡಿ ತಗೊಂಡಿದ್ದಾರೆ. 5 ವರ್ಷದಿಂದ ನಮ್ ದುಡ್ಡು ಏನ್ ಹೋಗಿದೆ ಅದನ್ನ ಎಲ್ಲ ಪೂರ್ತಿ ಕಟ್ಕೊಡ್ಬೇಕು. ಯಾಕೆಂದ್ರೆ ನಮ್ ಜನ ಏನಿದ್ದಾರೆ ಇಲ್ಲಿ, ಇವರು ಟ್ಯಾಕ್ಸ್ ಕಟ್ಟೋದು, ನಾವು ಕಟ್ರೆ ಟ್ಯಾಕ್ಸ್ ಕಟ್ಟೋದು. ಒಂದು ಬೆಂಕಿ ಬಣ್ಣ ಇರ್ಬೋದು, ಒಂದು ಚಪ್ಪಲಿ ಇರ್ಬೋದು, ಒಂದು ಶೂ ಇರ್ಬೋದು, ಒಂದು ಟವಲ್ ಇರ್ಬೋದು, ನಾವು ಕಂಡ್ರೆ ಕಟ್ಟೋರು. ನಮ್ದು ಟ್ಯಾಕ್ಸ್. ಸಿದ್ದರಾಮಯ್ಯ ಮಾಡೋದ್ರೆ ತಪ್ಪೆ, ಏನು ಮೋದಿ ಮಾಡೋದು ತಪ್ಪೆ, ಯಾವನ್ ಮಾಡೋದು ತಪ್ಪೆ. ಅದರಿಂದ ಇವತ್ತು ಹಾಸನ ಜಿಲ್ಲೆಯಲ್ಲಿ ಒಳ್ಳೆ ತಕ್ಕ ಪಾಠ ನಮ್ಮ ಜನಗಳು ಕೊಟ್ಟಿದ್ದಾರೆ. ಇವತ್ತಿನ ಇದ್ರಲ್ಲಿ ಯಾವ್ದು ನಡೆಯಲ್ಲ ಅಂತ ತೋರಿಸಿದ್ದಾರೆ. ಏನು ನಮ್ಮ ಇಂಟೆಲಿಜೆನ್ಸಿ ರಿಪೋರ್ಟ್ ನಿನ್ನೆ ಮೊನ್ನೆ ನೋಡಿದ್ರೆ ಆ ಟಿವಿ ಮಾಧ್ಯಮದವ್ರು ಎಲ್ಲಿ ಹೋಗಿದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ತೋರಿಸ್ತಿದ್ದಾರೆ ಅಂತ ಎಂತದ ಇದಂತೆ ಪೋಲು ಎಲ್ಲ 400 ಯಾರು ಎಕ್ಸಾಂಪಲ್ ಜನಗಳು ಓಟ.
ಏನೇ ತಪ್ಪು ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ. ಇವತ್ತು ತಪ್ಪು ಮಾಡಿದಾರೆ ಅಂತ ತೋರ್ಸ್ತಾರೆ.
ಏನಿವತ್ತು 30 ವರ್ಷ ನಮ್ಮ ಹಾಸನ ಜಿಲ್ಲೆಯಲ್ಲಿ ಏನ್ ರಾಜಕೀಯ ಮಾಡ್ಕೊಂಡು ಇಷ್ಟಿಂತಾಗ ಏನು ನಮ್ಮ ಅವ್ಯವಹಾರ ಮಾಡಿ ನಮ್ಮ ಓಟನ್ನ ತಗೊಂಡೋಗಿ ಅದಕ್ಕೆ ಇವತ್ತು ಹಾಸನ ಜಿಲ್ಲೆ ಜನತೆಗೆ ನಾನು ಫಸ್ಟು ಕೃತಜ್ಞತೆ ಸಲ್ಲಿಸ್ತೇನೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಈ ತರ ತಕ್ಕ ಪಾಠ ಕಲಿಸಿದ್ದಾರೆ ಅಂದ್ರೆ ಇವತ್ತು ಯಾವ ದುಡ್ಡು, ಯಾವ ಎಣ್ಣೆ ಬಾಡು ಏನು ಉಳಿದಿಲ್ಲ. ಈ ಸಲ ಜನ ತಕ್ಕ ಪಾಠ ಕಲ್ಸಿದ್ದಾರೆ. 30 ವರ್ಷದಿಂದ ಒಬ್ಬ ಅವ್ಯವ್ಯಾಕಿ ಸಂಸದ, ಒಬ್ಬ ಗೌರ್ಮೆಂಟ್ ಆಫೀಸ್ ಕೊಟ್ಟು, ಡೀಸೆಲ್ ಕೊಟ್ಟು, ಪೆಟ್ರೋಲ್ ಕೊಟ್ಟು 5 ವರ್ಷ ಅವ್ರು ಹೋಗಿ ಸಂಸದ ಭವನ ಉಪಯೋಗಿಸ್ಕೊಂಡು ಬಡವರ ಹೆಣ್ಣು ಮಕ್ಕಳನ್ನ ಅಲ್ಲಿ ಅದು ಹೇಳಕ್ ಅಸಹ್ಯ ಆಗುತ್ತೆ. ಆ ಮಟ್ಟಿಗೆ ನಮ್ ದುಡ್ಡನ್ನ ಅದನ್ನ ಏನು ಇವತ್ತು ಕಸ್ಟಡಿ ತಗೊಂಡಿದ್ದಾರೆ. 5 ವರ್ಷದಿಂದ ನಮ್ ದುಡ್ಡು ಏನ್ ಹೋಗಿದೆ ಅದನ್ನ ಎಲ್ಲ ಪೂರ್ತಿ ಕಟ್ಕೊಡ್ಬೇಕು. ಯಾಕೆಂದ್ರೆ ನಮ್ ಜನ ಏನಿದ್ದಾರೆ ಇಲ್ಲಿ, ಇವರು ಟ್ಯಾಕ್ಸ್ ಕಟ್ಟೋದು, ನಾವು ಕಟ್ರೆ ಟ್ಯಾಕ್ಸ್ ಕಟ್ಟೋದು. ಒಂದು ಬೆಂಕಿ ಬಣ್ಣ ಇರ್ಬೋದು, ಒಂದು ಚಪ್ಪಲಿ ಇರ್ಬೋದು, ಒಂದು ಶೂ ಇರ್ಬೋದು, ಒಂದು ಟವಲ್ ಇರ್ಬೋದು, ನಾವು ಕಟ್ರೆ ಕಟ್ಟೋರು. ನಮ್ದು ಟ್ಯಾಕ್ಸ್. ಸಿದ್ದರಾಮಯ್ಯ ಮಾಡೋದ್ರೆ ತಪ್ಪೆ, ಏನು ಮೋದಿ ಮಾಡೋದು ತಪ್ಪೆ, ಯಾವನ್ ಮಾಡೋದು ತಪ್ಪೆ. ಅದರಿಂದ ಇವತ್ತು ಹಾಸನ ಜಿಲ್ಲೆಯಲ್ಲಿ ಒಳ್ಳೆ ತಕ್ಕ ಪಾಠ ನಮ್ ಜನಗಳು ಕೊಟ್ಟಿದ್ದಾರೆ. ಇವತ್ತಿನ ಇದ್ರಲ್ಲಿ ಯಾವ್ದು ನಡೆಯಲ್ಲ ಅಂತ ತೋರಿಸಿದ್ದಾರೆ. ಏನು ನಮ್ಮ ಇಂಟೆಲಿಜೆನ್ಸಿ ರಿಪೋರ್ಟ್ ನಿನ್ನೆ ಮೊನ್ನೆ ನೋಡಿದ್ರೆ ಆ ಟಿವಿ ಮಾಧ್ಯಮದವ್ರು ಎಲ್ಲಿ ಹೋಗಿದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ತೋರಿಸ್ತಿದ್ದಾರೆ ಅಂತ ಎಂತದ ಇದಂತೆ ಪೋಲು ಎಲ್ಲ 400 ಯಾರು ಎಕ್ಸಾಂಪಲ್ ಜನಗಳು ಓಟ.
ಏನೇ ತಪ್ಪು ಮಾಡಿದ್ರು ನಾ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ. ತಪ್ಪು ಮಾಡಿದ್ರೆ ತೋರ್ಸ್ರಿ ಅವ್ರು.